Hi, welcome back to my YouTube channel. ಇನಿ ಎಂಕುಲು ಚೆಲ್ಲಂಟೆ ಪೆಜ್ಜೆರೆ ಪೋಂದುಲ್ಲ. ನರ್ತೆ ನರ್ತೆ ಪನ್ಪೆರ್ ಚೆಲ್ಲಂಟೆ ಅವೇನ್ ಪೆಜ್ಜೆರೆ ಪೋಂದುಲ್ಲ. ಅವು ಏತ್ ಸಿಕ್ಕುಂಡು ತೂಕ ಇತ್ತೆ ಕಂಡದಾದೆರ್ ಸಿಕ್ಕೊಂದುಲ್ಲ ನನ ತೂವೊಡು ಏತುಂಡು ಅಲೆ ಉಂದೇ ಚೆಲ್ಲಂಟೆ. ಅಲೆ ಮೂಲೊಂಜಿ ತೋಜೊಂದುಂಡು ಒಂತೆ ಒಂತೆ ಕಪ್ಪು ಕಪ್ಪು ತೋಜುಂಡತೆ ಉಂದೇ. ಅವು ನೀರುಡು ಪಕ್ಕ ಗೊತ್ತಾಪುಜಿ ಇಂಚ ತೂವೊಂದು ಪೋದಿಪ್ಪುನಗ ಒಂಚೂರು ಕಲ್ಲುದ ಲೆಕ್ಕ ತೋಜುಂಡ ಇಂಚ ಗೆತ್ತು ತೂವೊಡು ಅದಗ ಅವು ಚೆಲ್ಲಂಟೆ ಇಪ್ಪುಂಡು. ಕೆಲವು ಸಲ ಮಣ್ಣುದ ಗೆಟ್ಟಿಲ ಇಪ್ಪುಂಡು. ಈತ್ ಕಂಡ ಸುಮಾರು ದತ್ತ್ ಪಾಡ್ದೆರ್ ಪೂರ ನಾಡ್ಗ ಏತ್ ಸಿಕ್ಕುಂಡು ತೂಕ. ಐಟ್ ಕೈಪುಲ ಮಲ್ಪೆರ್ ಐತ ಸುಕ್ಕ ಮಲ್ಪೆರ್ ಲಾಯ್ಕ್ ಆಪುಂಡು ಐತ ಕೈಪು ಮಾಸದ ಲೆಕ್ಕ ಚಿಂಗಮ್ ಲೆಕ್ಕ ಆಪುಂಡು. ಬೊಕ ಅವೆನ್ ಗೆಂಡೊಡು ಪಾಡ್ದ್ಲ ಕಾಯದ ಜೋಕುಲೆಗ್ ಕೊರ್ಪೆರ್ಗೆ ಅವ್ಲ ರುಚಿಗೆ. ಬೊಕ ಅವು ಜೀವೊಗುಲ ಎಡ್ಡೆಗೆ ಕೆಲವೆರೆಗ್ ಜೋಕುಲೆಗ್ ಜೊಲ್ಲೆ ಲೆಕ್ಕ ಪೋಪುಂಡು ಐಕ್ ಪೂರ ಉಂದೆತ ಮಲ್ತ್ಂಡ ಎಡ್ಡೆಗೆ. ಅಲೆ ಮೂಲೊಂಜಿ ಪರತೊಂದುಂಡು ನೀರ್ದ ಅಡಿಟ್ ಅಲೆ ಎಂಚ ಪರತೊಂದು ಪೋಪುಂಡು ತೂಲೆ ಮೀಸೆ ಪೂರ ಪಿದಾಯಿ ಪಾಡ್ದ್ ಪರತೊಂದು ಪೋವೊಂದುಂಡು. ಕಂಡದ ಮಧ್ಯಡ್ ಪೂರ ಸುಮಾರು ಇಪ್ಪುಂಡು ಆಂಡ ಅವು ಕಂಡ ತಾರುಂಡ ದಾನೆ ಅಂದ್ ಪೋಡಿಗೆ ಆಪುಂಡು. ಆಂಡಲ ಮಸ್ತ್ ತೂವರೆ ಸಿಕ್ಕುಂಡ ಜಪ್ಪೊಡಾಪುಂಡು ಕಂಡೊಗು. ಬೊಕ ಮರಿಯಲೊಡು ಕಾರಡ್ ಪೂರ ನಂಜಿ ತಿಂತುಂಡು ಕಾರುಗು ಅವು ಇಂಚ ಕಂಡ ಪೂರ ಜತ್ತುಂಡ ನಂಜಿ ಬೇಗ ಗುಣ ಆಪುಂಡುಗೆ. ಇತ್ತೆ ಚೆಲ್ಲಂಟೆ ಪೆಜ್ಜೊಂದು ಒಂಚೂರು ದುಂಬು ಬತ್ತ ನೆಟೊಂಜಿ ಮಿನಿ ಜಲಪಾತ ಉಂಡುಗೆ ತೋಡು ಜಲಪಾತ ಐಕ್ ತೂವರೆ ಪೋವೊಂದುಲ್ಲ. ಪಾದೆದ ಮಿತ್ತ್ ಮಾತ್ರ ಜಾರುಂಡು ಜಾಗ್ರತೆ ಆವೊಡು.
ವಾವ್, ಜಲಪಾತದಡೆ ಬತ್ತ ನೀರ್ ಪೂರ ಎಂಚ ಸೂಪರ್ ಆದ್ ಪೋವೊಂದುಂಡು ತೂಲೆ. ವಿಡಿಯೋ ಕಾಲ್
ಪೋಯಿ ಪೋಯಿ ಯಾವ ತೂಯಿನೆ ನನ ಚೆಲ್ಲಂಟೆ ಪೆಜ್ಜಿಗ ಪೋಯಿ.
ಎನ್ನ ವಿಡಿಯೋ ನಿಗಲಿಗೆ ಇಷ್ಟ ಅಂಡ ಪ್ಲೀಸ್ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ಮಲ್ಲ ಸಿಕ್ಕುದು ಇಂಚಿನ ಸುಮಾರು ಸಿಕ್ಕಂಡ ಐಟ್ ಲಾಯ್ಕ್ ಮಾಸ ಎಪ್ಪುಂಡು. ಎಂಕಲಿ ಬೇತೆ ಪೂರ ಕಿನ್ನಿ ಕಿನ್ನಿ ಒಂದೊಂಜಿ ಮಲ್ಲ ಸಿಕ್ಕುದುಂಡು.
ಜೋರು ಬರ್ಸಲ ಬತ್ತುಂಡು ನನ ಚೆಲ್ಲಂಟೆ ಆಪುಜಿ ಇಂಚ ಪಣಿ ಬೂರ್ನಗ ತೋಜ್ಜಿ.
ಚಲ ಚಲ.
ಪೋಪ ನನ ಇಲ್ಲಗ್ ಎಲ್ಲೆ ಮಿನಿ ಬರ್ಪ.
ಜೋರ್ ಬರ್ಸ ಬರ್ತದೆ.
ಚ ಬರ್ಸ ಉಂಡು ಎಂಕುಲು ಇಲ್ಲಗ್ ಬೇಗ ಬತ್ತ ಅಲೆ ಈತ್ ಸಿಕ್ಕುದುಂಡು ಎಂಕಲೆ ಚೆಲ್ಲಂಟೆ. ನಾನಂತೆ ಸಿಕ್ಕುದುಂಡ ಒಂಜಿ ರಡ್ಡ್ ದಿನ ಬುಡ್ದು ಕೈಪು ಮಲ್ದೊಲಿ ಅವು ಐತ್ ರಡ್ಡ್ ದಿನ ದೀವೊಡು ನೀರುಡೆ ಇಜ್ಜಿಂಡ ಒಂಜಿ ದಿನ ತಿಂಡ ಆಪುಂಡು ಐತ ಕಸ ಪೂರ ಇತ್ತಿನ ಪೂರ ಬುಡ್ಪ ಐಕುಲು ನೀರು ಚೇಂಜ್ ಮಲ್ತೊಂದು ಇಪ್ಪೊಡು ಆತೆ. ಉಂದೆನ್ ನನ ದೀದ್ ನೀರುಡೆ ದೀದ್ ಮುಚ್ಚಿ ದೀಪ ಇಜ್ಜಿಂಡ ಅವು ಪರತೊಂದು ಪೋಪುಂಡು ಕೂಡ. ಐಟ್ ಕೂಡ ಜೋಕುಲ್ನ ಡೆಕೋರೇಷನ್ಗೆ ಕೂಡ ಅವೆನ್ ಮಲ್ಲ ಕಿನ್ಯ ಅಂದ್ ದೀತೆರ್. ಐಕುಲು ಇಸ ಲೈನ್ ಉಂತು ಅಂದ ಐಕುಲು ಇಸೆ ಲಕೊಂದು ಪೋಪ ಪೂರ ಪರ ಪರ ಸುರು ಮಲ್ಪುವ. ಅಲೆ ರೆಡಿ ಆಯ ಪೂರ ತಿರ್ತ್ ದೀ ಕೂಡ್ಲೆ ಪರ ಪರ ಸುರು ಮಲ್ತ ಒಂಜೊಂಜಿ ಪಿದಡೊಂದುಲ್ಲ.